ರಾಮದುರ್ಗ ಪಟ್ಟಣದ ಹೊಸ ಬಸ್ ನಿಲ್ದಾಣದ ಹತ್ತಿರವಿರುವ ಭಾರತೀಯ ಮಜ್ದೂರ್ ಸಂಘದ ಕಚೇರಿಯಲ್ಲಿ ಇಂದು ಭಾರತೀಯ ಮಜ್ದೂರ್ ಸಂಘದ 70ನೇ ವರ್ಷದ ದಿನಾಚರಣೆ, ವಿಶ್ವಕರ್ಮ ಜಯಂತಿ ಮತ್ತು ವಿಶ್ವ ಕಾರ್ಮಿಕರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಅಂಗವಾಗಿ ವಿಶ್ವಕರ್ಮರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಕಲ ವಾದ್ಯ ಮೇಳಗಳೊಂದಿಗೆ ನೂರಾರು ಕಾರ್ಮಿಕರು ಮೆರವಣಿಗೆ ಮಾಡಿದರು. ತದನಂತರ ಸಂಘದ ಕಚೇರಿಯ ಪಕ್ಕದಲ್ಲಿ ಅಭೂತಪೂರ್ವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮುಳ್ಳೂರು ಹಿರೇಮಠದ ಶ್ರೀಗಳಾದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ದರು. ಇನ್ನು ಉದ್ಘಾಟಕರಾಗಿ ರಾಮದುರ್ಗ ತಾಲೂಕಿನ ಕಾರ್ಮಿಕ ನಿರೀಕ್ಷಕರಾದ ನಾಗರಾಜ್ ಮಧೂರ್ ಅವರು ಆಗಮಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಮಜ್ದೂರ್ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಪ್ರಶಾಂತ್ ಹೆಚ್ ಕಲಾದಗಿ ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಅಸಂಘಟಿತ ಕಾರ್ಮಿಕರ ಬೆಳಗಾವಿ ಜಿಲ್ಲೆಯ ಗೌರವಾಧ್ಯಕ್ಷ ಚಿದಾನಂದ ದೊಡಮನಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಾ ಅಧ್ಯಕ್ಷ ಜಗದೀಶ ದೇವರೆಡ್ಡಿ, ಪುರಸಭೆ ಸದಸ್ಯೆ ರಾಜೇಶ್ವರಿ ಮೆಟಗುಡ್, ಗಣ್ಯ ವ್ಯಾಪಾರಸ್ಥರಾದ ವಿಠ್ಠಲ್ ಕುಂಬಾರ್, ಸಮಾಜ ಸೇವಕರಾದ ನಿಂಗಪ್ಪ ಕರಿಗಾರ್, ಹಿರಿಯ ಕಾರ್ಮಿಕ ಮುಖಂಡರಾದ ಭೀಮಸಿ ಸಿಂಧೆ ಆಗಮಿಸಿದ್ದರು. ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಮಾರುತಿ ವಾರ್ತೆಪ್ಪನವರ್ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು. ಕಾರ್ಮಿಕ ಮುಖಂಡ ಶಂಕರ್ ಬನಪ್ಪನವರ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಕಾರ್ಡು ನಾನು ಸಂಘಟನೆ ಮುಖಾಂತರ ತಮ್ಮ ಮನೆ ಮನೆಗೆ ಬಂದು ಅದರ ಶುಲ್ಕ ತಗೊಂಡು ನಾನು ಮಾಡಿಸಿಕೊಡ್ತೀನಿ, ಅದರ ಧನಸಹಾಯ ಕೊಡಿಸಿಕೊಡ್ತೀನಿ, ಅದನ್ನ ಅಲ್ಲಿ ಇದ್ದಂತ ಅಧಿಕಾರಿಗಳು ಮಂಜೂರಾತಿ ಮಾಡಿಕೊಡ್ತಾರ. ಬಟ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನೀವು ತಲೆಯೊಳಗಿರ್ಲಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಯಾರೂ ಇದಕ್ಕೆ ದುಡ್ಡು ಕೊಡಂಗಿಲ್ಲ. ನಿಮ್ ತಲೆಯೊಳಗಿರ್ಬೇಕು. ನಿಮ್ಮ ಏನು ಬೇವ್ರೇನ ಹಣ ಏನ್ ಕಟ್ಟಡ ಕಾರ್ಮಿಕರ ಕೆಲಸ ಮಾಡ್ತಿರಲ್ಲ, ಆ ಕಟ್ಟಡ ಕಾರ್ಮಿಕರ ಹಣದ ಶುಲ್ಕ ಅಂದ್ರೆ ಸುಂಕ, ಅದ್ರ ಶುಲ್ಕ ವಂತಿಕೆ ಅಂತಾರ. ಆ ವಂತಿಕೆ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕ ಮಂಡಳಿಯೊಳಗೆ ಇರ್ತೈತಿ. ಆ ಹಣನ ನಿಮಗ ಮಕ್ಕಳ ಮದುವೆ ಧನಸಹಾಯ ಹಾಗೂ ಸ್ಕಾಲರ್ಶಿಪ್, ನಿಮಗ ದವಾಖಾನೆದ ವೆಚ್ಚ 2 ಲಕ್ಷ, ಆಮೇಲೆ ಅಪಘಾತ ಮರಣ, ಸ್ವಾಭಾವಿಕ ಮರಣ, ನಿಮ್ಮ ಮಕ್ಕಳು ಏನಾದ್ರೂ ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸ್ ಆದ್ರ ಇದಕ್ಕೊಂದು ಸ್ಕೀಮ್, ಹಾಗೂ ನಿಮ್ಮ ಏನು ಕೆಲಸ ಮಾಡ್ತಾರದ ಇದಕ್ಕೆ ಕಿಟ್, ಇದಕ್ಕೆಲ್ಲ ಸೌಲಭ್ಯಗಳು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಯಾರು ಕೊಡಂಗಿಲ್ಲ. ಎಲ್ಲ ಏನೈತ ಮಂಡಳಿಯಿಂದ ನಮಗ್ ಸಿಗ್ತೈತಿ. ಅದನ್ನ ಸಿಗ್ಬೇಕಾದ್ರೆ ಈಗ ನಾ ಮಾತಾಡ್ತಾ ಮಾತಾಡ್ತಾ ನಮ್ಮ ಸ್ನೇಹಿತರು ಮಾತಾಡಿದ್ರು, ನಮ್ಮ ನಾಗರಾಜ್ ಮಧು ಸರ್ ಇನ್ಸ್ಪೆಕ್ಟರ್ ಮಾತಾಡಿದ್ರ, ಮಾತಾಡ್ತಾ ಫೇಕ್ ಕಾರ್ಡ್ ಅಂತಂದ್ರ ಅವ್ರು ಹೇಳಿದ್ರಾಗ ಅರ್ಥ ಐತಿ, ಇಲ್ಲ ಅಂತಲ್ಲ. ಶ್ರೀಮಂತನ ಅವನ ಎದಾನ ಅವ್ನ ಕಾರ್ಡ್ ಮಾಡಿಸಿದ್ದ ನಾನ ಮಾಡಿಸ್ಲಿ, ಯಾರ ಮುಖಾಂತರ ಆಗ್ಲಿ, ಅದು ಕಾರ್ಡ್ ಇದ್ದ ರದ್ದಾಗ್ಲಿ. ಆದ್ರ ಕಾನೂನು ಪ್ರಕಾರ ಒಳಗೆ ಏನೈತೆ, 90 ದಿವಸ ಕೆಲಸ ಮಾಡಿದ ವ್ಯಕ್ತಿ ಹೆಣ್ಮಗಳಾಗ್ಲಿ ಗಂಡು ಮಗಳಾಗ್ಲಿ 90 ದಿವಸ ಕೆಲಸ ಮಾಡಿ ಇನ್ನು 9 ತಿಂಗಳು, 90 ದಿವಸ ಅಂದ್ರೆ 3 ತಿಂಗಳು ಇರ್ತೈತ್ರಿ.
ಉಳಿದ ವರ್ಷದಲ್ಲಿ 9 ತಿಂಗಳು ಅವ್ರು ಏನೋ ಕೆಲಸ ಮಾಡ್ಲಿ, ಮನದಲ್ಲಿ ಮನೆಯಲ್ಲಿ ಕೆಲಸ ಮಾಡ್ಲಿ, ರಾಟಿ ಕೆಲಸ ಮಾಡ್ಲಿ, ಇನ್ನಿತರ ಯಾವುದೇ ಕೆಲಸ ಮಾಡ್ಲಿ, 3 ತಿಂಗಳು ಅವ್ರು ಕಟ್ಟಡ ಕೆಲಸಕ್ಕೆ ಹೋದ್ರ ಅವ್ರ ನೈಜ ಕಾರ್ಮಿಕರು ಅಂತ ಹೇಳಿ ಗುರುತಿಸಿ ಅವ್ರಿಗೆ ಬರ್ಬೇಕಾದ ರಿನ್ವಲ್ ಅಲ್ಲಿ, ಹೊಸ ಕಾರ್ಡ್ ಅಲ್ಲಿ, ಮದುವೆ ದನಸ, ಇನ್ನಿತರ ಯಾವುದೇ ದನಸಾಯ ಮಂಜೂರಾತ್ ಮಾಡ್ಬೇಕು. ಬಟ್ ಈಗ ಬಂದಿರುವಂತ ಸರ್ಕಾರ ಬಹಳ ಆತುರದಿಂದ ಬಂದ್ಬಿಟ್ಟೈತಿ. ದಯವಿಟ್ಟು ಯಾರು ಕಾಂಗ್ರೆಸ್ ಸರ್ಕಾರ ಇದ್ದವ್ರು ಬೇಜಾರ್ ಮಾಡ್ಕೊಳ್ಬೇಡ್ರಿ. ಆತುರದಿಂದ ಬಂದ್ಬಿಟ್ಟೈತಿ, ಬಂದ್ ಸರ್ಕಾರ ಬಂದ್ಬಿಟ್ಟೈತಿ. ಮಾನ್ಯ ಸಂತೋಷ್ ಲಾಡ್ ಅವ್ರು ಒಳ್ಳೇದ ಮಾಡ್ತಿದ್ದಾರೆ, ಇಲ್ಲ ಅಂತಲ್ಲ, ಹೆಚ್ಚಿಗೆ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಕ್ ಹೋಗಲ್ಲ, ಅವ್ರ ವಿರುದ್ಧ ಮಾತಾಡಕ್ ಹೋಗಲ್ಲ. ಏನ್ ನಿಜವಾದ ಕಟ್ಟಡ ಕಾರ್ಮಿಕರು ನೈಜವಾಗಿ ಪರಿಶೀಲನೆ ಮಾಡ್ಬೇಕು. ಇದ ಅಧಿಕಾರಿ ಜೊತೆಗೆ ನಾವು ಈ ಹಿಂದೆ ಜನವರಿ ಫೆಬ್ರವರಿಯಲ್ಲಿ ಆಫೀಸ್ ಮುತ್ತಿಗೆ ಹಾಕುವಂತ ಪರಿಸ್ಥಿತಿ ನಾವು ಉದ್ಭವ ಆಗಿತ್ತು. ಕಟ್ಟಡ ಕೆಲಸ ಹೋಗುವಂತ ಮಹಿಳೆಯರ ಕಾರ್ಡ್ ರಿಜೆಕ್ಟ್, ಮೇಲಿಂದ ಆರ್ಡರ್ ಬಂದೈತೆ, ಅವ್ರು ರಿಜೆಕ್ಟ್ ಮಾಡ್ತೀನಿ ಅಂತಾರ. ಹಿಂಗ್ ಈ ರೀತಿ ಸಾವಿರಾರು ಕಾರ್ಡ್ಗಳನ್ನ ರಿಜೆಕ್ಟ್ ಮಾಡ್ಯಾರ. ಬೋಗಸ್ ಕಾರ್ಡ್ ಇದ್ದವ್ರು ರಿಜೆಕ್ಟ್ ಮಾಡ್ಲಿ, ಅವ್ರು ಬೇಡ ಅನ್ನಂಗಿಲ್ಲ. ಅವ್ರ ಮನೆಯನ್ ದುಡ್ಡು ಏನ್ ಕೊಡಂಗಿಲ್ಲಲ್ಲ ಸರ್ಕಾರ. ನೀವು ದುಡ್ದು ದುಡ್ಡು ಇರ್ತೈತಿ, 3 ತಿಂಗಳು ಅದಾರ ಅಂದ್ರೆ ಕೊಟ್ಟು ಬಿಡಾಗಪ್ಪ. ಇವ್ರು ಪರಿಶೀಲನೆ ಮಾಡಕ್ ಹೋದಾಗ ಸರ್ ಬೇಜಾರಾಗಕ್ ಹೋಗ್ಬೇಡ್ರಿ, ಪರಿಶೀಲನೆ ಮಾಡಕ್ ಹೋದಾಗ ಊರ್ಗಡೆ ಎಲ್ಲೇ ನಿಂತ ಕೇಳ್ತಾರ, ಅವ್ನ್ ಕಟ್ಟಡ ಕೆಲ್ಸಕ್ಕೆ ಹೋಗೋಣ ಅಂತ. ಪಕ್ಕದ ಮನೆಯವ್ರ ಜೊತೆ ನೀವು ಜಗಳ ಮಾಡಿರ್ತಾರ ರೇಣುಕಾನ್ ಜೋಡಿ, ನಿಂಗ ಒಬ್ಬ ಸಿಟಿಗೆ ಇದ್ದಿರ್ತಾಳ, ಯಾಕ್ರಿ ಸರ್ ಅಂತ ಕೇಳ್ತಾಳ. ಹಿಂಗ ಮತ್ತ 50,000 ರೂಪಾಯಿ ಮನೆ ತರಸೋರು ಅದಕ್ಕೆ ಇಲ್ಲ ಇಡ್ರಿ ಸರ್ ಹೋಗಂಗಿಲ್ಲ, ಅದನ್ನೇ ಬರ್ದ್ ಬಿಡ್ತಾರ ಇವ್ರು. ಇದು ದೊಡ್ಡ ಅನ್ಯಾಯ ಆಗತೈತೆ, ನಿಮ್ಗೆ ನೆನಪಿರ್ಲಿ. ಇವ್ರು ಸರಿಯಾಗಿ ಪರಿಶೀಲನೆ ಮಾಡ್ಬೇಕಂದ್ರ ಅವ್ರು ಖುದ್ದಾಗಿ ಅವ್ರ ಮನೆಗೆ ಹೋಗ್ಲಿ, ಊರೊಳಗ್ ಡಂಗ್ರ ಹೊಡಸ್ಲಿ, ಪಂಚಾಯತ್ ಮಾಡ್ಲಿ, ಅಲ್ಲಿ ಅಂತ ಹಿರಿಯರ್ ಕರ್ಸ್ರಿ, ಅವ್ರ ಕೆಲ್ಸದ ಎಲ್ಲ ಕೇಳ್ರಿ, ಕೆಲಸ ಮಾಡ್ತಾರ ಇಲ್ಲೋ, ಎಲ್ಲಿ ಮಾಡ್ಯಾರಿಲ್ಲ ಕೇಳ್ಕೊಂಡ್ ಮಂಜೂರಾತಿ ಮಾಡ್ಬೇಕು ಇವ್ರು. ಇಲ್ಲ ಅಂತಂದ್ರೆ ಹಂಗೆ ಕುಂತ್ಕೊಂಡ್ ಪೆನ್ನು ಪೇಪರ್ ಇರ್ತಾವಂತ ಗೀಚ್ ಬಿಟ್ರ ಅಂತಂದ್ರ ನಮಗ್ ಭಾಳ ತರಸಾಕತಿ. ನೀವು ಕಾರ್ಡ್ ಆಗಿಲ್ಲ ಅಂತ ಆಫೀಸ್ಗೆ ಬರೋದು, ಒಮ್ಮೆ ಸಿಟ್ಟಿಗೆ ಹೋಗಿರಿ, ನಾವು ಕೋಪದಾಗ ಆವೇಶದಾಗ ಏನಾರು ಮಾತಾಡ್ಬಿಡ್ತೀವಿ, ಇಲ್ಲೇನ್ ಬರೋದು ಬಿಡು ಆಫೀಸ್ಗೆ, ಮತ್ತೆ ಯಾರು ಚಲೋ ಚಂದಂಗ ಮಾತಾಡೋರು ಇದ್ದಾರ ಕಡೆ ಹೋಗೋಣ ಮಾಡ್ಸೋಣ ಅಂತ ನಿಮ್ ತಲೆಯೊಳಗೆ ಸಾಮಾನ್ಯವಾಗಿ ಬರ್ತೈತಿ. ದಯಮಾಡಿ ಯಾರು ನಿಷ್ಠುರತೆ ಮಾಡ್ತಾರ, ಯಾರು ಕೋಪ ಆವೇಶದಿಂದ ಮಾತಾಡ್ತಾರ, ಸತ್ಯ ಇರ್ತೈತಿ, ಬಣ್ಣ ಹಚ್ಚು ಮಾತಾಡ್ ಬಹಳ ಹಾಕೋಬೇಡ್ರಿ ಅಂತ ಈ ಸಭೆಯಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ಮಾನ್ಯ ಸರ್ಕಾರಕ್ಕೆ ನಾ ಹೇಳಕ್ ಇಷ್ಟಪಡ್ತೀನಿ, ಅಧಿಕಾರಿಗಳಿಗೆ ದಯಮಾಡಿ ಪ್ರೆಷರ್ ಮಾಡಬಾರ್ದು. ಮಾನ್ಯ ಗಣ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಸಂತೋಷ್ ಲಾಡ್ ಅವ್ರಿಗೆ ನಾ ವಿನಂತಿನೂ ಮಾಡ್ಕೋತೀನಿ, ಆಗ್ರಹನೂ ಮಾಡ್ತೀನಿ ಈ ಸಂಘಟನೆ ಮುಖಾಂತರ. ಅವ್ರಿಗೆ ಅಧಿಕಾರ ಕೊಡ್ರಿ. ಒಂದು ಮನುಷ್ಯ ಅಂದ ನೋಡ್ಲಿ, ಒಂದು ಬಡತನದಿಂದ ಕೆಲಸ ಮಾಡ್ತಿರ್ತಾರ, ಒಂದು ಲೇಬರ್ ಕಾರ್ಡ್ ಮಾಡ್ಕೊಂಡ್ರೆ ಏನಾರು ಹೊಟ್ಟೆ ಪಾಡಿಗೆ ಅವ್ರ ಮದುವೆಗೆ, ಮಕ್ಕಳಿಗೆ ಸ್ಕಾಲರ್ಶಿಪ್ ಏನಾರು ಬರ್ತಾರ ಅಂತ ಅರ್ಜಿ ಹಾಕ್ತಾರ. ಆ ಕೂಡ್ಲೆ ಅಪ್ರೂವಲ್ ಆಗಂಗಿಲ್ಲ. ಕೂಡ್ಲೆ ಅಪ್ರೂವಲ್ ಆಗ್ಬೇಕಂದ್ರೆ ಪರಿಶೀಲನೆ ಅವ್ರಿಗೆಲ್ಲ ರಿಸ್ಕ್ ತಂದು ಬಿಟ್ಟಾರ, ಸಿಕ್ಕಾಪಟ್ಟೆ ರಿಸ್ಕ್ ತಂದಾರ ನೋಡ್ರಿ. ಮುಲಾಜೆಲ್ಲ ರಿಜೆಕ್ಟ್ ಮಾಡಿ ಹೋಗಿರಿ. ಪಾಪ ಅವ್ರು ಹೊಸಬ್ರು, ಅವ್ರ ಜೊತೆ ನಾ ಜಗಳ ಮಾಡಿದೀನಿ. ಇಲ್ಲಿ ಸ್ಟೇಜ್ ಮೇಲೆ ಇವತ್ತು ನಾನು ಕೂತಾರಂತಂದ್ರ ಅವ್ರ ಜೊತೆ ಜಗಳ ಮಾಡಿದೀನಿ. ಜಗಳ ಮಾಡಿದ್ಮೇಲೆ ಆಯ್ತಪ್ಪ ನಾನು ನೋಡ್ತೇನೆ ಪ್ರಶಾಂತ್ ಅಂತಂದ್ರ ಇಷ್ಟು 6 ತಿಂಗಳು ಟೈಮ್ ತಗೊಂಡ್ರ ಅವ್ರು ಬಂದು 1.5 ವರ್ಷ ಆಯ್ತು ಕೆಲಸ ಮಾಡಕದ. ಸೌಲಭ್ಯದ ಬಗ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗಿ ಸಂಘಟನೆ ಬಗ್ಗೆ ಮಾತಾಡಿದ್ರೆ ಇನ್ನು ಮುಂದಿನ ದಿನ ಹೆಚ್ಚಿಗೆ ನಮ್ಮ ಜೊತೆಗೆ ಅವರು ಕೈ ಜೋಡಿಸಿ, ಈ ಸಂಘಟನೆ ಜೊತೆ ಕೈ ಜೋಡಿಸಿ ಅವರು ಕೆಲಸ ಮಾಡ್ಬೇಕಂತ ಈ ಸಭೆಯಲ್ಲಿ ಅವರಿಗೆ ಮತ್ತೊಮ್ಮೆ ನಾನು ತಮ್ಮೆಲ್ಲರ ಪರವಾಗಿ ದಯವಿಟ್ಟು ಚಪ್ಪಾಳೆ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ. ದಯಮಾಡಿ ಬಡವರು ಅದಾರ ಅಂದ್ರೆ 1 ತಿಂಗಳು 2 ತಿಂಗಳು ಕಟೋಡಿ ಕೆಲ್ಸಕ್ಕೆ ಹೋಗಿರ್, ಕಾಂಕ್ರೀಟ್ ಕೆಲಸ ನೋಡ್ರಿ ನೀವು.
ಯಾಕಂತಂದ್ರ ಬಂಧುಗಳೇ, ಭಾರತ ದೇಶದ ಬೆನ್ನೆಲುಬು ನಾವು ರೈತರು ಅಂತ ಹೇಳ್ತೀವಿ. ಆದ್ರೆ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛಿಸ್ತೀನಿ, ಕಾರ್ಮಿಕರ ಭಾರತ ದೇಶದ ಬೆನ್ನೆಲುಬಾಗಿ ನಿಲ್ತಾರ ಅಂತ ಹೇಳಿ. ಯಾಕಂತಂದ್ರ ಬಂಧುಗಳೇ, ನೀವಿಲ್ಲ ಅಂತಂದ್ರ ಈ ಜಗತ್ತ ಇಲ್ಲ. ನಾವೆಲ್ಲರೂ ಇವತ್ತು ನೆರಳಾಗದೀವಿ. ನಮ್ಮ ಮನೆಯೊಳಗೆ ಎಲ್ಲ ಫರ್ನಿಚರ್ಸ್ ಅದಾವ. ಇವತ್ತ ನಾವೆಲ್ಲ ದೊಡ್ಡವ್ರು ಅನ್ಸ್ಕೊಂಡವ್ರು ಸುಖದಿಂದ ಅದೀವಿ ಅಂತಂದ್ರ ಅದು ನಿಮ್ಮ ಪರಿಶ್ರಮದ ಫಲ. ಅದಕ್ಕೆ ಬಂಧುಗಳೇ, ನೀವು ಚೆನ್ನಾಗಿರ್ಬೇಕು, ಕಾರ್ಮಿಕರು ಚೆನ್ನಾಗಿರ್ಬೇಕು. ಅಂದ್ರೆ ಈ ಇವತ್ತ ತಾಲೂಕಾಗ್ಲಿ, ಜಿಲ್ಲೆ ಆಗ್ಲಿ, ರಾಜ್ಯ ಆಗ್ಲಿ, ರಾಷ್ಟ್ರ ಆಗ್ಲಿ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬಂಧುಗಳೇ, ನೀವು ಚೆನ್ನಾಗಿರ್ಬೇಕಂತಂದ್ರ, ನಿಮ್ಮ ಪರಿಶ್ರಮಕ್ಕೆ ಫಲ ಸಿಗ್ಬೇಕಂತಂದ್ರ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಆ ಅನುಕೂಲತೆಗಳ ನಿಮಗೆ ಸಿಗ್ಬೇಕು. ಸಿಗ್ಬೇಕಂತಂದ್ರ ಈ ಭಾರತೀಯ ಮಜ್ದೂರ್ ಸಂಘದ ಎಲ್ಲ ಕಾರ್ಯಕರ್ತರು, ಅಧ್ಯಕ್ಷರ ಈ ತರ ಅವರ ಪರಿಶ್ರಮ ಇತ್ತಂತಂದ್ರ ನಿಮ್ಗೆ ಅನುಕೂಲತೆಗಳು ಸಿಗ್ತಾವ ಬಂಧುಗಳೇ. ಇವತ್ತ ಬಂಧುಗಳೇ, ಏನಾರ ಒಂದ ಅಪಘಾತ ಆತಂತಂದ್ರ, ಇದೀಗ ಪೂಜ್ಯರ ಮೂಲಕ, ಅಧ್ಯಕ್ಷರ ಮೂಲಕ ನಾವೊಂದು ಚೆಕ್ ವಿತರಣೆಯನ್ನು ಮಾಡಿದೀವಿ 5 ಲಕ್ಷ ರೂಪಾಯಿ. ಇದು ಆ ಕುಟುಂಬಕ್ಕೆ ಎಷ್ಟು ಅನುಕೂಲ ಆಗ್ತದಂತಂದ್ರ, ಇವತ್ತ ಅಪಘಾತ ಆದಂತವ್ರನ್ನ ಯಾರು ನೋಡುದೇ ಇಲ್ಲ. ಬಡ ಕುಟುಂಬ ಹೆಂಗ್ ಬದುಕ್ಬೇಕು? ಕಾರ್ಮಿಕರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗ್ಬೇಕಂತಂದ್ರ ಅದಾಗಂಗಿಲ್ಲ. ಕಾರ್ಮಿಕರು ಬದಲಾಗ್ಬೇಕಂತಂದ್ರ ಸರ್ಕಾರಿ ಸೌಲಭ್ಯಗಳು ಸಿಗ್ಬೇಕು. ಅದಕ್ಕ ಅಧಿಕಾರಿಗಳು ಕೂಡ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡ್ಬೇಕಂತ ಹೇಳಿ ಈ ಸಭೆಯ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಮದುವೆ ಮಾಡ್ತೀರಿ. ಇವತ್ತ ಆ ಮದುವೆ ಮಾಡ್ಬೇಕಂತಂದ್ರ ಆ ಕುಟುಂಬಕ್ಕೆ 50,000 ರಿಂದ 60,000 ರೂಪಾಯಿ ಇವತ್ತು ಕೊಡ್ತಾರ ಅನ್ನೋದು ವಿಚಾರ ಗೊತ್ತಾಯ್ತು. ಎಷ್ಟು ಹೆಲ್ಪ್ ಆಗ್ತದ. ಅದಕ್ಕ ಈ ಸಂಘಟನೆ ಇನ್ನೂ ಬೆಳಿಬೇಕು, ಕಾರ್ಮಿಕರಿಗೆಲ್ಲ ಬೆಳಿಬೇಕು, ಕಾರ್ಮಿಕರಿಗೆಲ್ಲ ಅನುಕೂಲ ಆಗ್ಬೇಕಂತ ಹೇಳಿ ಈ ವೇದಿಕೆ ಮೂಲಕ ಹೇಳಿ ನನಗ ಇಲ್ಲಿಯವರೆಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಸಂಘಟನೆ ಭಾರತೀಯ ಮಜ್ದೂರ್ ಸಂಘಟನೆ, ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕ ಮಜ್ದೂರ್ ಸಂಘ 1954ರಲ್ಲಿ ಇದು ಹುಟ್ಟುತ್ತ ಸ್ಥಾಪನೆ ಮಾಡಿತ್ತು. ಸ್ಥಾಪನೆಯಿಂದ 54ರಿಂದ ನನಗೆ 15ರಿಂದ 16 ವರ್ಷ ಆಯ್ತು ಈ ಸಂಘಟನೆ ಒಳಗೆ ನಾನು ಕೆಲಸ ಮಾಡ್ಕೊಂಡ. ಇವತ್ತ ಈ ಕಾರ್ಯಕ್ರಮ ಯಾಕೆ ಮಾಡಬೇಕು? ವಿಶ್ವಕರ್ಮ ಜಯಂತಿ. ಕೆಲವಷ್ಟು ಜನ ಅಂತಾರ, ಕಾರ್ಮಿಕ ದಿನ ಅಂದ್ರೆ ಸರ್ ಹೆಂಗ್ರಿ ಕಲಾವಿ ಸರ್ ಮೇ 1 ಅಂತಾರ. ಇಲ್ಲ, ಭಾರತ ದೇಶ ನಾವೆಲ್ಲರೂ ದೇಶದಲ್ಲಿ ಜನ್ಮ ಕಟ್ಟಿದ್ವಿ, ಭಾರತ ದೇಶದಲ್ಲಿ ನಮ್ಮ ಮರಣ ಹೊಂತೀವಿ. ನಮ್ಮ ಆರಾಧ್ಯ ದೈವ ಈ ಭೂಮಿ ಮೇಲೆ ಇರುವಂತ ಎಲ್ಲ ಕುಶಲಕರ್ಮಿಗಳು, ಬರೇ ಇದು ಕ್ಷಮಿಸ್ಬೇಕು, ನಮ್ಮ ವೇದಿಕೆ ಮೇಲೆ ನಮ್ಮ ಪಂಚಾಡ್ರ ಮುಖಂಡರು ಹಾಗೂ ಗಣ್ಯ ಉದ್ಯಮದಾರದಾರ ಅವ್ರಿಗೆ ನಾನು ಮೊನ್ನೆ ಹೇಳಿದೆ, ನಾನು ಕೈ ಕೊಡ್ತಾ ಶೇಕ್ ಮಾಡ್ತಾ ನಾನು ಅಲ್ಲೇ ಮಾತಾಡ್ತೇನೆ ಸ್ಟೇಜ್ ಮೇಲೆ, ಹೊಡಿದಿದ್ರು ಅಲ್ಲೇ ಹೊಡೀರಿ, ಬೈದಿದ್ರು ನನಗೆ ಅಲ್ಲೇ ಮಂದಿ ಒಳಗೆ ಬೇರೆ ಅಂತೇಳಿ. ಬರೀ ಪಂಚಾಡ್ರ ಜನಕ್ಕೆ ವಿಶ್ವಕರ್ಮ ಜಯಂತಿ, ಮೌನೇಶ ಜಯಂತಿ ಅಂತ ಆಚರಣೆ ಮಾಡ್ತಾರೆ. ಅದು ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಾಗಿ ಆಗ್ತೈತಿ. ಇದು ಎಲ್ಲ ನಾಡಿನ ಸಮಸ್ತ ಕಟ್ಟಡ ಕಾರ್ಮಿಕರು, ಎಲ್ಲಾ ರೀತಿ ಕಾರ್ಮಿಕರು ಏನು ಒಳಗೊಂಡವರು ಆರಾಧ್ಯ ದೈವ ವಿಶ್ವಕರ್ಮ. ಇವ್ರನ್ನ ನಾವು ಆರಾಧಿಸಿ ನಾವು ಕೆಲಸ ಕಾರ್ಯಗಳಿಗೆ ಹೋಗ್ಬೇಕು. ತಮಗೆಲ್ಲ ನೆನಪಿರ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಮ್ಮ ಪೂಜ್ಯ ಗುರೂಜಿಯವರಿಗೆ ತಮ್ಮೆಲ್ಲರಿಗೂ ಹಾಗೂ ನಮ್ಮ ಸಂಘಟನೆ ಪರವಾಗಿ ನನ್ನ ವೈಯಕ್ತಿಕ ಹಾಗೂ ನನ್ನ ಕುಟುಂಬದ ಪರವಾಗಿ ವಂದನೆ ಹೇಳುತ್ತಾ, ಅದೇ ರೀತಿಯಿಂದ ಅಕ್ಕನ ಜಗದಲ್ಲಿ ನಿಂತು ನಮ್ಮ ಸೋದರಿ ಬಾಂಧವ್ಯದಲ್ಲಿ ನಮ್ಮ ಜೊತೆಗೇನೆ ನಮ್ಮ ಏನ ಒಡನಾಟದ ಜೊತೆಗೆ ಮೊನ್ನೆ ಅಕ್ಕ ಅವ್ರಿಗೆ ರಾಜೇಶ್ವರಿ ಮೆಟಗೋಡ್ ಅವರು ಪುರಸಭೆ ಸದಸ್ಯರು ಅವ್ರಿಗೆ ಕೂಡ ಈ ಕಾರ್ಯಕ್ರಮ ಆಗಮಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಿಂದ ಮಾತಾಡಕ್ ಕೊಟ್ರೆ ನಾನೇನ್ ಮಾಡಿಸಿರುವಂತ ಮಾನ್ಯ ನಮ್ಮ ಸ್ನೇಹಿತರು ಹಾಗೂ ಸಹೋದರಾದಂತ ಜಗದೀಶ್ ದೇವರೆಡ್ಡಿ ಸರ್ ವೇದಿಕೆಗೆ ಬಂದಿದ್ದಾರೆ, ಅವ್ರಿಗೆ ನಾನು ವಂದನೆಯನ್ನು ಹೇಳುತ್ತಾ, ಅದೇ ರೀತಿಯಿಂದ ನಮ್ಮ ಸ್ನೇಹಿತರಾದಂತ ಈಗಾಗಲೇ ಮಾತಾಡ್ತಾ ವರ್ಷದಲ್ಲಿ ನಮ್ಮ ಸ್ನೇಹಿತರು ಚಿದಾನಂದ ದೊಡ್ಡಮಣಿ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೆ ಕೂಡ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಿಂದ ನನಗ ಇಲ್ಲಿ ಏನೇ ಇದೆ ಸಂಘಟನೆ ಇದೆ, ಏನು ಆಫೀಸ್ ಇಲ್ಲಿ ಸುತ್ತಮುತ್ತ ನನಗೆ ಸೋದರ ಒಂದು ಭಾವನೆ ಹಾಗೂ ಗಣ್ಯ ವ್ಯಾಪಾರಸ್ಥರು ಹಾಗೂ ಒಂದು ಸಮಾಜದ ಹಗಲಿರುಳು ಅವರು ಸಮಾಜದಲ್ಲಿ ಗುರುತಿಸಿಕೊಂಡು ವಿಡಿ ಕಂಬಾರ್, ವಿಠಲ್ ಕಂಬಾರ್ ಇವರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಿಂದ ನಾಗರಾಜ್ ಮಧುರ್ ಸರ್ ಯಾರಂತ ತಮಗ ಗೊತ್ತಿಲ್ಲ. ಈ ಏನ ಕಾರ್ಮಿಕ ಸಂಘಟನೆ ನಾನು ಒಗ್ಗಟ್ಟು ಕೊಟ್ಟು ನಿಮಗೆ ಕಾರ್ಡ್ ಮಾಡಿಸಿ ನಾ ಕೊಡ್ತೀನಲ್ಲ, ಅದರ ಅಪ್ರೂವಲ್ ಕೊಡುವಂತ ಅಧಿಕಾರಿನ ಇಲ್ಲಿ ವೇದಿಕೆ ಮೇಲಿದ್ದಾರೆ ನಾಗರಾಜ್ ಮಧುರ್ ಸರ್. ಈ ಒಂದು ಕಾರ್ಯಕ್ರಮಕ್ಕೆ ಬಂದರೆ ಅದು ಹೃದಯಪೂರ್ವಕ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಿಂದ ನಿಂಗಣ್ಣ ಕರ್ಗಾರ್ ಇವರು ರಾಜಕೀಯ ಪಕ್ಷಗಳಿರಲಿ ಸಂಘಟನೆ ಎಲ್ಲಿ ಕರೆದ್ರು ಅವ್ರು ಎಲ್ಲರೂ ಬೆಳೀಲಿ, ಎಲ್ಲರೂ ನನ್ನ ಕುಟುಂಬದವರು ಸೋದರ ಭಾವನೆಯಿಂದ ಇಟ್ಕೊಂಡು ಒಂದು ಸಂಘಟನೆ ಐತೆ ಅಂದ್ರೆ ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡು ಏನೇ ಆಗಿ ನಿಂತಿ ಒಂದು ಸಂಘಟನೆಗೆ ಎಲ್ಲರಿಗೂ ಪ್ರೋತ್ಸಾಹ ಮಾಡ್ಕೊಂತ ಸಮಾಜ ಸೇವಕ ಮಾಡ್ಕೊಂತ ಬಂದಂತ ನಿಂಗಣ್ಣ ಕರ್ಗಾರ್ ಅವ್ರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಿಂದ ನಮ್ಮ ಜೊತೆಗೆ ಈಗ ಆಡತ್ತ ಸೈಕಲ್ ಮೋಟರ್ ತಗೊಂಡು ತಿರುಗಾಡ್ತಾ ಟೈಮಲ್ಲಿ ಕಾರ್ಮಿಕರ ಕಾರ್ಡ್ ಹಳ್ಳಿ ಹಳ್ಳಿಗೆ ಹೋಗಿ ಕಾರ್ಡ್ ಮಾಡ್ಸಂತ ಹಲವಾರು ಇಲ್ಲಿ ಕಾರ್ಮಿಕ ಮುಖಂಡರ ಹೆಸರು ಹೇಳ್ತಾ ಹೋದ್ರೆ ಟೈಮ್ ಇಲ್ಲ. ನಮ್ಮ ವೇದಿಕೆ ಮೇಲೆ ಕುಂತ ಭೀಮ್ಸಿ ಸಿಂಧೆ ಅವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ನೀವು ಮಾತಾಡಕ್ ಕೊಟ್ರೆ ನಾನು ಎರಡು ಮಾತಾಡ್ತೀನಿ. ಒಂದ್ ಜಗಳ ಸರ್ಕಾರ.
ಭಾರತೀಯ ಮಜ್ದೂರ್ ಸಂಘ ಅಂತೇಳಿ ಇದರಲ್ಲಿ ಒಂದು INTUC ಆಗಿರ್ಬೋದು, AITUC ಆಗಿರ್ಬೋದು, ಹಲವಾರು ಈ ಒಂದು ಯೂನಿಯನ್ಸ್ಗಳಲ್ಲಿ ಇದು ಒಂದು BMS ಅನ್ನೋದು ಭಾರತೀಯ ಮಜ್ದೂರ್ ಸಂಘ ಅನ್ನೋದು ಇದು ಒಂದು 1926ರಲ್ಲಿ ನಮ್ಮ ಭಾರತೀಯ ಒಂದು ಸಂಘಟನೆ, ಕಾರ್ಮಿಕ ಸಂಘಟನೆಯನ್ನ ಜಾರಿಗೆ ತರುವುದರ ಮೂಲಕ ಒಂದು ಈ ಸಂಸ್ಥೆಯನ್ನ ನಿರ್ಮಾಣ ಮಾಡಿದರು. ಅಷ್ಟೇ ಅಲ್ಲದೆ ಇದು ನಮ್ಮ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂತ ವಿಷಯ ಏನಂತಂದ್ರೆ, ಹಲವಾರು ಕಾರ್ಮಿಕರಿರ್ಬೋದು, ಎಷ್ಟೋ ಬಡ ಜನ ಮಕ್ಕಳು, ಎಷ್ಟೋ ಜನರು ಈಗ ಯಾವುದೇ ಪಾಪ ಒಂದು ಏನೋ ಸವಲತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿಗಳು, ಏನು ಶಿಕ್ಷಣ ಇರಲ್ಲ ಅವರಿಗೆ, ಕಾರ್ಮಿಕರಿಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಶಿಕ್ಷಣ ಇರಲ್ಲ. ಅಂಥದ್ರೊಳಗೆ ಇವರು ನಮ್ಮ ಒಂದು ಭಾರತೀಯ ಮಜ್ದೂರ್ ಸಂಘದಲ್ಲಿ BMS unions ಕಟ್ಕೊಂಡು ಶ್ರಮಪಟ್ಟು ಸಾಮಾಜಿಕ ಕಲಾದಿಯವರು, ಪ್ರಶಾಂತ್ ಕಲಾದಿಯವರು ಈ ಒಂದು ಸಮಾಜಕ್ಕೆ ಒಂದು ಗೌರವ ತರೋದ್ರ ಮೂಲಕ ಈ ಕಾರ್ಮಿಕರಿಗೆ ಸವಲತ್ತುಗಳು ಸೌಲಭ್ಯಗಳನ್ನು ತಿಳಿಸ್ಕೊಡ್ತಾರಲ್ಲ, ಅದು ಒಂದು ಇದು ಭಾರತೀಯ ಮಜ್ದೂರ್ ಸಂಘ ಈ ಒಂದು ಪ್ರಶಾಂತ ಕಲಾವಿದರಿಗೆ ಒಂದು ಒಳ್ಳೆ ಸಮಾಜ ಕಾರ್ಯಕರ್ತರು ಅನ್ಬೋದು. ಅಷ್ಟೇ ಅಲ್ಲದೆ ಹಲವಾರು ಕಾರ್ಮಿಕರು ಬಂದಿರ್ತಾರೆ ಇಲ್ಲಿ ಪಾಪ. ಯಾಕಂದ್ರೆ ನಮ್ಮ ಆಫೀಸ್ ಆಲ್ಮೋಸ್ಟ್ ಇಲ್ಲಿ ಒಂದು ಸಂಸ್ಥೆ ಒಂದು ಕಾರ್ಮಿಕರ ಆಫೀಸ್ ಇದ್ದಿರ್ಕಿಲ್ಲ ಇಲ್ಲಿ. ಅಂಥದ್ರೊಳಗೆ ಇವರು ಯೂನಿಯನ್ಸ್ಗಳು BMS ಆಗಿರ್ಬೋದು, ಹಲವಾರು ಯೂನಿಯನ್ಗಳು ಇಲ್ಲಿ ನೀವು ಕಾರ್ಮಿಕರಿಗೆ ತಿಳುವಳಿಕೆಯನ್ನ ಸಹ ಹೇಳಿಕೊಟ್ಟಿದ್ರು, ಹಲವಾರು ಸೌಲಭ್ಯಗಳು ಸಹ ಕೊಟ್ಟಿದ್ರು. ಅದೇ ನನ್ನ ಇಲ್ಲಿ ರಾಮದುರ್ಗ ತಾಲೂಕಿಗೆ ಹೊಸ ಇನ್ಸ್ಪೆಕ್ಟರ್ ಆಗಿ ಬಂದಾಗ ಇಲ್ಲಿ ಏನಪ್ಪ ಒಂಥರ ಯೂನಿಯನ್ಸ್ ಅದಾರಲ್ಲ, ಏನು ಗೌರ್ಮೆಂಟ್ ಯಾವುದು ಇಲ್ಲಿ ನಮ್ಗೆ ಒಂದು ಯಾರೋ ಒಂದು ಇನ್ಸ್ಪೆಕ್ಟರ್ನ ಇಲ್ಲಾರ್ಕಂತಲೇ ಒಂದು ಇದಲ್ಲದೆ ಇವರು ದುಡಿದು ನೋಡಿ ನಮಗೆ ಕಾರ್ಯಕರ್ತರು ಈ ಥರ ಸಮಾಜ ಹೋದ ಮೇಲೆ ಹಲವಾರು ಸೌಲಭ್ಯ ಯೋಜನೆಗಳು ಗೊತ್ತಿಲ್ಲ ಎಷ್ಟೋ ಜನರಿಗೆ. ಹಿಂಗಾಗಿ ಹಲವಾರು ಕಾರ್ಮಿಕರು ಹೇಳ್ಬೇಕ ವಿಷಯ ಅಂತಂದ್ರೆ, ಹಲವಾರು ಈಗ ಯೋಜನೆಗಳು ಬಂದ ಸೌಲಭ್ಯ ಪಡ್ಕೊ ಅಂತ ಹೇಳ್ತೀವಿ. ಅಪಘಾತ ಮರಣ ಸಹ ಇರ್ಬೋದು, ಹೆರಿಗೆ ಸಹ ಇರ್ಬೋದು, ಮದುವೆ ಧನ ಸಹ ಇರ್ಬೋದು, ಹಲವಾರು ನಮ್ಮ ಕಾರ್ಮಿಕ ಇಲಾಖೆಯಿಂದ ಹಲವಾರು ಯೋಜನೆಗಳ ಸೌಲಭ್ಯ ಅಂತ ಐತಿ. ಅದಕ್ಕಾಗಿ ಎಲ್ಲ ಕಾರ್ಮಿಕರಿಗೆ ನಿಮಗೆ ತಿಳಿಸೋಣ ಅಂದ್ರೆ, ಎಲ್ಲರೂ ಏನೋ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಏನೋ ಒಂದು ಗೌಂಡಿ ಕೆಲಸ ಆಗಿರ್ಬೋದು, ಬೇರೆ ಏನೋ ಫರ್ನಿಚರ್ ಅಂಗಡಿ, ಈ ಥರ ಕೆಲಸ ಯಾರೋ ಎಷ್ಟೋ ಜನ ಕಾರ್ಮಿಕರದಾರಲ್ಲ, ಅವರು ಈ ಸವಲತ್ತುಗಳನ್ನ ಪಡ್ಕೋಬೇಕಂತ ನಾವು ಈಗ ಕೇಳ್ಕೊತೀವಿ. ಅಷ್ಟೇ ಅಲ್ಲದ ಇದು ಒಂದು ಕಾರ್ಯರೂಪಕ್ಕೆ ತರಂತ ಯೋಜನೆ ಆಗಿದೆ. ಎಷ್ಟೋ ಈಗ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರವರು ಈಗ ನಮ್ಮ ಯೋಜನೆಗಳ ಬಗ್ಗೆ ಹಲವಾರು ಯೋಜನೆ ಜಾಸ್ತಿ ಅಂದ್ರೆ ಈಗ ಯೋಜನೆಗಳು ಫೈಲ್ ಎಷ್ಟಿತ್ತು, ಮದುವೆ ಧನ ಸಹಾಯ 50,000 ಇತ್ತು, ಅದನ್ನು ಸಹ ಜಾಸ್ತಿ ಮಾಡಿದ್ರು, 60,000 ಮಾಡಿದ್ವಿ. ಅಷ್ಟೇ ಅಲ್ಲದೆ ಮತ್ತು ಅಪಘಾತ ಮರಣ ಸಹಾಯದಲ್ಲಿ 75,000 ಇತ್ತು, ಅದನ್ನು 1.5 ಲಕ್ಷ ರೂಪಾಯಿ ಮಾಡಿದ್ದಾರೆ. ಈ ತರ ಯೋಜನೆಗಳು ಇನ್ನೂ ಮುಂದಿನ ಹೆಚ್ಚಿನ ದಿನಮಾನಗಳಲ್ಲಿ ಜಾಸ್ತಿ ಯೋಜನೆ ಪಡ್ಕೋ ಮತ್ತು ಒಳ್ಳೆಯದ ಒಂದು ಕಾರ್ಯ ಅನ್ನೋದು ಇದು ಕರ್ನಾಟಕ ಸರ್ಕಾರ ಇಲಾಖೆ, ಕಾರ್ಮಿಕ ಇಲಾಖೆ ಮಾಡಿದೆ. ಅಷ್ಟೇ ಅಲ್ಲದೆ ಈ ಯೋಜನೆ ಯೂನಿಯನ್ಸ್ಗಳಾಯ್ತು, ಪವರ್ ಇದರಲ್ಲಿ ಹಲವಾರು ಸಂಘಟನೆಗಳು ಇವು ಮಾಡಿ ಬಂದಿದ್ದಾವೆ. ಹೇಳಿ ಒಂದೆರಡು ಮಾತು ಹೇಳಿ ನಾನು ಭಾಷಣ ಮುಗಿಸ್ತೀನಿ.